ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವುದು ಶೋಷಿತ ಸಮುದಾಯಗಳ ಓಟಿನಿಂದ ಕಾಂಗ್ರೆಸ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತಂದು ಕಾಂಗ್ರೆಸ್ನವರ ಮಂತ್ರಿಗಳನ್ನು ಮಾಡಿ ಕಾಂಗ್ರೆಸ್ನವರ ಎಂ ಎಲ್ ಎನ್ ಮಾಡಿ ಕಾಂಗ್ರೆಸ್ನವರ ಎನ್ಯರ್ನ ಮಾಡಿ ಇವತ್ತು ಅವ್ರ ಹತ್ರನೇ ನಮ್ಮ ವರದಿ ಬಿಡುಗಡೆ ಮಾಡಿ ನಮ್ಮ ವರದಿ ಬಿಡುಗಡೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸಿ ಹೇಳಿ ಭಿಕ್ಷೆ ಬೇಡಿ ಅವ್ರ ಮನೆಯಿಂದ ತಿರುಗಾಡೋ ಸ್ಥಿತಿ ಈ ಸಮುದಾಯಕ್ಕೆ ಬಂದಿದೆ ಅಂತಂದ್ರೆ ಬೇಜಾರಾಗ್ತದೆ ನಮಗೆ ಅಂದ್ರೆ ನಮಗೇನು ಮಾನ ಮರ್ಯಾದ ಗೌರವಗಳು ಈ ಸಮುದಾಯಗಳಿಗೆ ಏನಿಲ್ವಾ ಈ ಋಣವನ್ನ ತೀರಿಸುವಂತ ಕೆಲಸವನ್ನು ಕಾಂಗ್ರೆಸ್ ಮಾಡ್ಬೇಕು ಆ ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋ ಅಧಿಕಾರವೂ ಕೂಡ ಇವತ್ತು ಹಿಂದುಳಿದ ಸರ್ಕಾರ ಸಮುದಾಯಗಳಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವು ಮೇಲ್ಜಾತಿಯ ಲೀಡರ್ಗಳು ಗುಟರು ಹಾಕ್ತಾ ಇದಾರೆ ಬೆದರಿಕೆಗಳನ್ನು ಹಾಕ್ತಾ ಇದಾರೆ ಈ ಗುಡ್ರು ಬೆದರಿಕೆಗಳಿಗೆ ಹಾಕ್ತಾ ಇದ್ರು ನಮ್ಮ ಸರ್ಕಾರ ನಂತರವಾಗಿರುವಂತಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ ಏನದಕ್ಕೆ ಏನ್ ತೋರಿಸ್ತದೆ ಇದು ಯಾಕೆ ಆಗ್ತಾ ಇದೆ ನಮ್ಮ ಸಮುದಾಯ ಐಂದ ಮುಖ್ಯಮಂತ್ರಿಗಳು ಐಂದ ಸರ್ಕಾರ ಹಿಂದುಳಿದವರ ಸರ್ಕಾರ ನಮ್ಮ ಮಂತ್ರಿಗಳು ಅಂತ ಹೇಳಿ ನಾವು ಕೂಡ ಅವ್ರ ವಿರುದ್ಧ ಏನು ಕೂತಿದ್ದೀವಿ ಎಷ್ಟು ದಿನ ಅದು ಕೂತ್ಕೊಳ್ಳೋದು ಯಾರು ವಿರೋಧ ಮಾಡ್ತಾ ಇರೋದು ನೈಂಟಿ ಪರ್ಸೆಂಟ್ ಸಮುದಾಯಗಳು ಇಲ್ಲಿ ಕೂತಿದಿವಿ ನಾವು ವಿರೋಧ ಮಾಡ್ತಾ ಇದೀವ ನೈಂಟಿ ಪರ್ಸೆಂಟ್ ಸಮುದಾಯಗಳ ತೆರಿಗೆ ದುಡ್ಡಿಂದ ಈ ಸಮೀಕ್ಷೆ ಮಾಡಿಲ್ವಾ ಯಾರೋ ಹೊಂದ್ರ ಸಮುದಾಯದವರು ವಿರೋಧ ಮಾಡ್ತಾ ಇದಾರಲ್ಲ ಅವ್ರ ತೆರಿಗೆ ದುಡ್ಡಿಂದ ಏನಾದ್ರು ಸಮೀಕ್ಷೆ ಮಾಡಿದಾರ ಯಾಕೆ ಬೆದರಿಕೆ ಈ ಸರ್ಕಾರಕ್ಕೆ ಯಾಕೆ ಹೆಸರು ಈ ಸರ್ಕಾರ ಸರ್ಕಾರ ತನ್ನ ಸ್ಪಷ್ಟ ನಿಲುವನ್ನ ಹೇಳ್ಬೇಕಲ್ಲ ಎಷ್ಟು ಬೇಜಾರಾಗುತ್ತಂತಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ನ ಅಜೆಂಡದ ಒಳಗಡೆ ಈ ಸಬ್ಜೆಕ್ಟ್ ಬರ್ತಾ ಇದೆ ನಾಳೆ ಕ್ಯಾಬಿನೆಟ್ ನಲ್ಲಿ ಜಾತಿ ಸಮೀಕ್ಷೆ ಬರದೆ ಬರಲಿದೆ ಅಂತ ಹೇಳಿ ಸುದ್ದಿ ಆಗುತ್ತೆ ನೋಟ್ ಆಗುತ್ತೆ ರಾತ್ರಿ ಅಷ್ಟೊತ್ತಿಗೆ ಚೇಂಜ್ ಆಗಿ ಬೆಳಿಗ್ಗೆ ಗಾಯ ಆಗುತ್ತೆ ಅಂದ್ರೆ ನಮ್ಗೇನು ಮಾನ ಮರ್ಯಾದ ಗೌರವಗಳು ಈ ಸಮುದಾಯಗಳಿಗೆ ಏನಿಲ್ವಾ ಈ ಇಲಾಖೆ ಮಂತ್ರಿಗಳು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತಾದ್ರೂ ಸರ್ಕಾರದ ಸಂಬಂಧಪಟ್ಟ ಜವಾಬ್ದಾರಿ ವಿರುದ್ಧ ಯಾರಾದ್ರೂ ಇದಕ್ಕೆ ಸಂಬಂಧಪಟ್ಟಂಗೆ ಈ ಕಾರಣಕ್ಕಾಗಿ ನಾವು ತರ್ತಾ ಇಲ್ಲ ಅಂತ ಹೇಳಿದಾರ ಯಾರಿಗೆ ಹೆದರ್ತಾ ಇದೀರಿ ನೀವು ವೋಟರ್ ಹಾಕ್ದವ್ರಿಗೆ ಹೆದರ್ಬೇಕು ವೋಟ್ ಹಾಕ್ತಾ ಇರೋರಿಗೆ ಹೆದರ್ಬೇಕು ಈ ಪ್ರಶ್ನೆ ಕೇಳಬೇಕಾಗಿದೆ ಸರ್ಕಾರಕ್ಕೆ ನಮ್ದೇ ಸರ್ಕಾರ ನಾವೇ ವೋಟ್ ಹಾಕಿದ್ದು ಇಲ್ಲಿ ಕೂತಿರೋರಲ್ಲಿ ನೈಂಟಿ ಪರ್ಸೆಂಟ್ ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಕಾಂಗ್ರೆಸಿನ ಹಿತೈಷಿಗಳು ಯಾರು ಇಲ್ಲಿ ಕೂಡ ಈ ಸರ್ಕಾರದ ವಿರೋಧಿಗಳಿಲ್ಲ ಯಾರು ಕಾಂಗ್ರೆಸ್ ವಿರೋಧಿಗಳಿಲ್ಲ ಇಲ್ಲಿ ಕಾಂಗ್ರೆಸ್ ಮತ್ತು ರಾಜ್ಯ ಸರ್ಕಾರಕ್ಕೆ ಶಕ್ತಿ ತುಂಬೋದಕ್ಕೆ ಕೆಲಸ ಮಾಡಿದಂತಹ ಲೀಡರ್ ಕೂತಿರೋದು ಈ ಲೀಡರ್ ಗಳಿಗೆ ಉತ್ತರ ದಾಯಿತ್ವವನ್ನು ಬೋರ್ ಜವಾಬ್ದಾರಿ ಮುಖ್ಯಮಂತ್ರಿಗಳು ಹೌದು ಕಾಂಗ್ರೆಸ್ ಇಂದ ಹೌದು ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ ವಿನಂತಿ ಮಾಡ್ತೀನಿ ನಾನು ನೀವು ಪಕ್ಷದ ಅಧ್ಯಕ್ಷರು ಪಕ್ಷದ ಜವಾಬ್ದಾರಿ ತಗೊಂಡಿರುವಂತವ್ರು ಈ ಸಮುದಾಯಗಳು ಎಸ್ ಸಿ ಬಿ ಸಿ ಮೈನಾರಿಟಿ ಸಮುದಾಯಗಳೆಲ್ಲವೂ ಕೂಡ ಒಕ್ಕೋರಲ್ನಿಂದ ಕಾಂತರಾಜ್ ಅವರ ವರದಿ ಪ್ರಕಟ ಆಗಬೇಕು ಬಹಿರಂಗಗೊಳ್ಬೇಕು ಹೇಳಿ ಕೇಳ್ತಾ ಇದೀವಿ ಸ್ಪಷ್ಟನೆ ಕೊಡಿ ಉತ್ತರ ಕೊಡಿ ಇದಕ್ಕೆ ನಿಮ್ ಪ್ರತಿಕ್ರಿಯೆ ಏನು ಹೇಳಿ ಇದಕ್ಕೆ ನೀವು ಇದು ಅಷ್ಟೇ ಅಲ್ಲದೆ ಹೇಳಿಲ್ಲ ಮೊನ್ನೆ ಒಂದು ಸುದ್ದಿ ಬಂತು ಏನಂದ್ರೆ ಇಲ್ಲ ರಾಜ್ಯದ ಕಾಂಗ್ರೆಸ್ನವರು ತಯಾರಿದ್ದಾರೆ ಮುಖ್ಯಮಂತ್ರಿ ತಯಾರಿದ್ದಾರೆ ಯಾರೋ ಹೈಕಮಾಂಡ್ ಅವರು ಸಿದ್ಧ ಇಲ್ಲ ಅವರು ಈ ವರದಿಯನ್ನು ಅಂತ ಹೇಳಿ ಹೇಳಿದ್ದಾರೆ ಹಾಗಾಗಿ ಕ್ಯಾಬಿನೆಟ್ ಇರಲಿಲ್ಲ ಕ್ಯಾಬಿನೆಟ್ ಅನ್ನು ನಡೆಸಬೇಕಾಗಿರೋದು ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಥವಾ ಬೇರೆ ಇನ್ಯಾವುದೋ ದೆಹಲಿಯಿಂದ ಸುತ್ತೋಲೆಗಳು ಹೊರಡಿಸುವಂತ ದೊಡ್ಡ ನಾಯಕರು ನಾವು ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ ನಿಮ್ಮ ಬಗ್ಗೆ ಹೆಮ್ಮೆ ಪ್ರೀತಿ ಗೌರವ ಅಭಿಮಾನ ನಿಮಗೋಸ್ಕರ ಪ್ರಾಣ ಕೊಟ್ಟು ನಾವು ಈ ಸರ್ಕಾರ ದುಡಿದಿದ್ದೀವಿ ದಯವಿಟ್ಟು ವಿನಂತಿ ಮಾಡ್ತೀವಿ ಯಾವುದೇ ದೆಲ್ಲಿಯ ಬೆದರಿಕೆಗಳಿಂದ ನೀವು ಹಿಂದೂ ಸರಿಯಬಾರದು ಯಾವುದೇ ದೆಲ್ಲಿಯ ಬೆದರಿದಿಂದ ದಯವಿಟ್ಟು ನೀವು ಹಿಂದೆ ಸರಿಬಾರದು ಯಾಕೆ ನೀವು ಎದುರ್ತೀರಿ ಯಾರೋ ಇನ್ನೊಬ್ಬರುತ್ತೆ ದೆಲ್ಲಿಯವ್ರು ಹೇಳಿದ ತಕ್ಷಣ ಅದನ್ನ ಅಜೆಂಡಾ ತೆಗೆದು ಬಿಡೋದು ದೆಲ್ಲಿಯವರು ಹೇಳಿದ ತಕ್ಷಣ ಅವರೆಲ್ಲ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದಿರೋದು ಕರ್ನಾಟಕದವರು ಕರ್ನಾಟಕದ ಕಾಂಗ್ರೆಸ್ ಇವತ್ತು ಅಧಿಕಾರದಲ್ಲಿ ಬರೋದಕ್ಕೆ ಕರ್ನಾಟಕ ಈ ಸೋಸಿತ ಹಿಂದ ಸಮುದಾಯಗಳ ಮತದಾರರು ನಿಮ್ಮಲ್ಲಿ ಅಧಿಕಾರಕ್ಕೆ ತಂದಿರೋದು ಈ ಮತದಾರರಿಗೆ ನೀವು ಉತ್ತರದಾಯತ್ವವಾಗಿರ್ಬೇಕು